ನನ್ನೆಲ್ಲ ಸನ್ಮಿತ್ರ ವೃಂದಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣ ಅಂದರೆ ಗೆಳೆತನ, ಕೃಷ್ಣ ಅಂದರೆ ಪ್ರೀತಿ. ಅವನಿಗೆ ಈ ಕವನವನ್ನು, ಸ್ವರಚಿತ ಕವನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಜಾಣ ಕೃಷ್ಣ. ಜಾಣ ಕೃಷ್ಣನ ವೇಣುನಾದಕ್ಕೆ ಗುಣುದೂಗಿರೆ ಗೋಕುಲ, ರಾಣಿ ರುಕ್ಮಿಣಿ ಕಾಣಬಂದಳು ಪ್ರಾಣವಲ್ಲಭ ಕೃಷ್ಣನ. ಜಾಣ ಕೃಷ್ಣನ ವೇಣುನಾದಕ್ಕೆ ಗುಣುದೂಗಿರೆ ಗೋಕುಲ, ರಾಣಿ ರುಕ್ಮಿಣಿ ಕಾಣಬಂದಳು ಪ್ರಾಣವಲ್ಲಭ ಕೃಷ್ಣನ. ರಾಣಿವಾಸದ ಜಾಣೆಯರುಗಳ ಕೋಣೆಯೊಳಗಡೆ ಇಣುಕುತ, ಕ್ಷೋಣಿಪಾಲನ ವಾಣಿ ಮಾವನ ಕಾಣದಾದಳು ರುಕ್ಮಿಣಿ. ಪ್ರಾಣಿಗೋಗಳ ತಾನೇ ಕಾಯುತ್ತ ನಾಣೆಗಿರಿಯ ನೆತ್ತುತ್ತ, ನಾಣಿದಾಸರ ವೀಣೆನಾದಕ್ಕೆ ಮಾಣಿಯಾಗುತ್ತ ಕುಣಿದನ. ಜಾಣ ಕೃಷ್ಣನ ವೇಣುನಾದಕ್ಕೆ ಗುಣುದೂಗಿರೆ ಗೋಕುಲ. ಮಾನಿನೀಯರ ಪಾಣಿಗ್ರಹಿಸುತ್ತ ಪ್ರಾಣರಕ್ಷಣೆ ಮಾಡುತ್ತ, ಮಾನಿನಿ ಮಣಿ ಕ್ಷೀಣ ಕೂಗಿಗೆ ಮಾನ ಕಾಯುತ ನಿಂದನ. ಜಾಣ ಕೃಷ್ಣನ ವೇಣುನಾದಕ್ಕೆ ಗುಣುದೂಗಿರೆ ಗೋಕುಲ. ಬಾಣಶೂರನ ಶ್ರೇಣಿ ರಥಕ್ಕೆ ಚಾಣಾಕ್ಷ ಸಾರಥಿಯಾಗುತ್ತ, ಅಣುರೇಣು ತೃಣ ಕಣದಲ್ಲಿರುವ ಅಣೋರಣೀಯ ಮಹೀಯನ. ಜಾಣ ಕೃಷ್ಣನ ವೇಣುನಾದಕ್ಕೆ ಗುಣುದೂಗಿರೆ ಗೋಕುಲ. ನನ್ನೆಲ್ಲ ಸನ್ಮಿತ್ರ ವೃಂದಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣ ಅಂದರೆ ಗೆಳೆತನ, ಕೃಷ್ಣ ಅಂದರೆ ಪ್ರೀತಿ. ಅವನಿಗೆ ಈ ಕವನ.